ನಿಜವಾದಂಥ ಕನ್ನಡಿಗರಿಗೆ, ಮೂಲ ನಿವಾಸಿಗಳಿಗೆ ಪುನರ್ವ್ಯವಸ್ಥೆಯನ್ನು ಮಾಡಬೇಕು, ವಸತಿ ಸೌಲಭ್ಯ ಮಾಡೋದು ಬಿಟ್ಟು ಏನೋ ಕಾಂಗ್ರೆಸ್ಸಿನ ಹೈಕಮಾಂಡು ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗೆ ವಾರ್ನಿಂಗ್ ಮಾಡಿದ್ರಿಂದ ಇಲ್ಲಿಯ ಲೋಕಲ್ಲು ಅಲ್ಲ ಅವರು, ಮತ್ತು ಭಾಳ ವರ್ಷಗಳಿಂದ ಇದ್ದವರು ಅಲ್ಲ, ಮತ್ತು ಅದರಲ್ಲಿ ಸಾಕಷ್ಟು ಅವರ ಯಾವ ದೇಶದವರು ಯಾರು ಏನು ಅನ್ನುವಂಥದ್ದು ತನಿಖೆ ಮಾಡದೆ ಕೇವಲ ವೋಟ್ ಬ್ಯಾಂಕ್ ಸಲುವಾಗಿ ಇವತ್ತೇನು ರಾಜ್ಯ ಸರ್ಕಾರ ನಿರ್ಣಯ ಮಾಡ್ತಾಯಿದೆ, ಇದನ್ನು ನಾವು ವಿರೋಧ ಮಾಡ್ತೀವಿ. ರಾಜ್ಯದಲ್ಲಿ ನುಸುಳುಕೋರು ಯಾರಿದ್ದಾರೆ, ಬಾಂಗ್ಲಾದೇಶಿಯರು ಯಾರಿದ್ದಾರೆ, ರೋಹಿಂಗ್ಯಾಗಳು ಯಾರಿದ್ದಾರೆ, ಅವರೆಲ್ಲ ಸಂಪೂರ್ಣ ತನಿಖೆಗೊಳಪಡಿಸಿ ಪುನರ್ವಸತಿ ವ್ಯವಸ್ಥೆ ಕಲ್ಪಿಸಬೇಕು ವಿನಃ ಹಲವಾರು ವರ್ಷ ದಶಕಗಳಿಂದ ಉತ್ತರ ಕರ್ನಾಟಕದ ಜನ ಇಲ್ಲಿ ಕೂಲಿ ನಾಲಿಗಳಿಗೆ ಬಂದಂಥವ್ರು, ತಮ್ಮ ಜೀವನೋಪಾಯಕ್ಕಾಗಿ ಬೆಂಗಳೂರನ್ನು ನಂಬಿದಂಥ ಜನರಿಗೆ ಪುನರ್ವಸತಿಗೆ ಸೌಲಭ್ಯ ಕಲ್ಪಿಸೋದು ಬಿಟ್ಟು ಕೇವಲ ಕಾಂಗ್ರೆಸ್ಸಿನ ಹೈಕಮಾಂಡಿಗೆ ತಲೆಬಾಗಿ ಕನ್ನಡಿಗರಿಗೆ ಅಪಮಾನ ಮಾಡೋ ರೀತಿಯಲ್ಲಿ ಇವತ್ತು ಏನು ಮಾಡ್ತಾ ಇದ್ದಾರೆ, ಇದನ್ನು ನಾನು ತೀವ್ರವಾಗಿ ಖಂಡಿಸ್ತೇನೆ.
ಅಕ್ರಮವಾಗಿ ಬಾಂಗ್ಲಾ ವಲಸಿಗರ ವಿರುದ್ಧವಾಗಿ ಹೋರಾಟ ಮಾಡಿದಂಥವ್ರು ಸರ್ ನಿಮ್ಮ ಒಂದಷ್ಟು ಜನ.
ಏನೋ ಅವ್ರು ಚಾಲೂ ಮಾಡಿದ್ರು, ಯಾಕೆ ನಾನು ನಿಂತು ಗೊತ್ತಲ್ಲ, ಅದಕ್ಕೂ ಚರ್ಚೆ ಮಾಡ್ತೀವಿ. ಈಗ ಭಾಳ ಅವಶ್ಯ ಇದೆ. ಇಡೀ ದೇಶದಲ್ಲಿ ಎಸ್ ಐ ಆರ್ ಲಾಗು ಆಗ್ತಾಯಿದೆ. ಇವತ್ತು ಉತ್ತರ ಪ್ರದೇಶದಲ್ಲಿ, ತಮಿಳುನಾಡಿನಲ್ಲಿ ಸುಮಾರು ಒಂದು ಕೋಟಿ ಸಮೀಪ ಇವತ್ತು ನಕಲಿ ಮತದಾರರು ಸಿಕ್ಕಿದ್ದಾರೆ. ಪಶ್ಚಿಮ ಬಂಗಾಳದಲ್ಲಿ ಒಂದು ಕೋಟಿ ಸಮೀಪ ಸಿಕ್ಕಿದ್ದಾರೆ. ಕರ್ನಾಟಕದಲ್ಲಿಯೂ ಸಹ ಈ ನಕಲಿ ಮತದಾರರು ಬಾಂಗ್ಲಾ ರೋಹಿಂಗ್ಯಾಗಳ ಒಂದು ಮತದಾರರು ಅದಾರ ಅನ್ನುವಂಥದ್ದು ಈಗಾಗಲೇ ನಾನು ಬಿಜಾಪುರ ಜಿಲ್ಲಾಧಿಕಾರಿಗಳಿಗೆ, ವಿಜಯಪುರ ಒಂದೇ ವಿಧಾನಸಭಾ ಕ್ಷೇತ್ರದಲ್ಲಿ ಸುಮಾರು ಹತ್ತೊಂಬತ್ತು ಸಾವಿರ ಜನ ನಕಲಿ ಮತದಾರ ಸಿಕ್ಕಿದ್ದು ನಾನು ಪೂರ್ತಿ ಮಾಹಿತಿಯನ್ನು ಕೊಟ್ಟಿದ್ದೇನೆ. ಅದೇ ರೀತಿ ಕರ್ನಾಟಕದಲ್ಲಿಯೂ ಎಸ್ ಐ ಆರ್ ಪ್ರಾರಂಭ ಆಗಬೇಕು. ಮತ್ತು ಇಂಥ ಏನು ನಕಲಿ ಮತದಾರರು ಬರೀ ಅವ್ರನ್ನ ಕೈ ಬಿಡೋದಲ್ಲ, ಈ ಭಾರತದ ಗಡಿ ಆಚೆಗೆ ನುಗ್ಗಿಸಿಕೊಡುವವರಿಗೆ ಸರ್ಕಾರ ಕ್ರಮ ತಗೋಬೇಕು. ಅವ್ರು ಹೋಗದೇ ಇದ್ದರೆ ಬಾಂಗ್ಲಾದಲ್ಲಿ ಯಾವ ರೀತಿ ಹಿಂದೂಗಳನ್ನು ಕೊಲೆ ಮಾಡ್ತಾಯಿದ್ರೆ ಅನಿವಾರ್ಯವಾಗಿ ಭಾರತದ ಜನನೇ ಕೊಲೆ ಮಾಡೋ ಪರಿಸ್ಥಿತಿ ನಿರ್ಮಾಣ ಆಗ್ತದೆ.
ಈಗ ವಲಸಿಗರೆಲ್ಲ ತೆರವು ಮಾಡಿದ್ರಲ್ಲ ಸರ್.